ಯಾವುದೇ ನಿರ್ಧಾರ ತಗೊಂಡ್ರು ಪಕ್ಷದ ನಿರ್ಧಾರದ ಪರವಾಗಿ ನಿಂತು ಕೆಲಸ ಮಾಡುವಂಥ ನಿಷ್ಠಾವಂತ ಬಿಜೆಪಿಯ ಮೂಲ ಕಾರ್ಯಕರ್ತ ನಾನು. ಯಾವುದೇ ಅವ್ರು ನಿರ್ಧಾರ ತಗೊಂಡ್ರು ಅವರಿಗೆ ಮುಜುಗರ ಕೊಡ್ದಿರ ಕೆಲಸ ಮಾಡುವಂಥದ್ದು ನನ್ನ ಬದ್ಧತೆ. ಅವ್ರು ಏನು ನಿರ್ಧಾರ ತಗೊಂತಾರೆ ನಾನು ಅವತ್ತು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಮತ್ತು ಯಾವುದೇ ನಾಯಕರ ಮನೆಗಳ ಹತ್ರ ಹೋಗಿ ನನಗೆ ಮತ್ತೆ ಪೋಸ್ಟ್ ಕೊಡಿ ಅಂತ ಕೇಳಿಲ್ಲ. ಕೇಳೋ ಜಾಯಮಾನ ನಂದಲ್ಲ. ಕೆಲಸ ಕೊಟ್ಟರೆ ಮಾಡ್ತೀನಿ, ಇಲ್ಲ ಅಂದರೆ ನೀನು ಇಂಥ ಕೆಲಸ ಮಾಡಪ್ಪ ಅಂದರೆ ಅಷ್ಟೇ ಮಾಡ್ತೀನಿ. ಪಕ್ಷ ನನಗೆ ತುಂಬ ಇಂಪಾರ್ಟೆಂಟು. ಅವ್ರೇನು ಹೇಳಿದ್ರೆ ಅಷ್ಟು ಕೆಲಸ ಮಾಡ್ತೀನಿ.
ಸರ್, ಈಗ
ಮಾತ್ರ ಕೊಡೋದ ಅಂತಂದರು. ಅವರೆಲ್ಲರಿಗೂ ಇವತ್ತು ಈ ಒಂದು ಸರ್ಕಾರ, ಈ ಒಂದು ಪ್ರಕೃತಿ ಉತ್ತರ ಕೊಟ್ಟಿದೆ. ಮಕ್ಕಳಿಗೆ ಏನು ನಾವು ಹೊರಗಡೆ ಊಟ ಕೊಟ್ಟಿದ್ವಿ, ನಿಜಕ್ಕೂ ದುಃಖಕರವಾದಂತಹ ಒಂದು ಸನ್ನಿವೇಶ ಇದು. ಏನ ಹೆಣ್ಮಕ್ಳು, ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳು ರಸ್ತೆಯಲ್ಲಿ ನಿಂತ್ಕೊಂಡು ಆ ಮೋರಿ ಪಕ್ಕ ಊಟ ಮಾಡ್ತಿದ್ದು ನಿಜಕ್ಕೂ ಇಡೀ ಚಿಕ್ಕಬಳ್ಳಾಪುರದ ಯಾವ ಪ್ರಬುದ್ಧ ಜನತೆಗೂ, ಯಾವ ಜವಾಬ್ದಾರಿ ಇರೋ ಜನತೆಗೂ ಅದು ಒಳ್ಳೇದಾಗಲ್ಲ. ತುಂಬ ಜನ ನನ್ನ ಜೊತೆ ಪಾಪ ಹೇಳ್ತಿದ್ರು, ಏನು ಸರ್ ಈಗಲೂ ಅಲ್ಲಿ ಹೊರಗಡೆ ನಿಂತ್ಕೊಂಡು ಊಟ ಕೊಡ್ತೀರಾ, ಬಿಸಿಲು ಅದು ಇದು ಅಂತ. ಆದರೆ ಸರ್ಕಾರ ಅದರ ಪರವಾಗಿ ಸ್ವಲ್ಪ ಲೇಟಾಗಾದರೂ ಸಹ ಗಮನ ಹರಿಸಿ ನಮಗೆ ಅದನ್ನು ಒಳಗಡೆ ಊಟ ಕೊಡೋಕೆ ಅನುವು ಮಾಡಿಕೊಟ್ಟಿದೆ. ಇನ್ನೂ ಒಳ್ಳೆ ಕ್ವಾಲಿಟಿ ಫುಡ್ ಕೊಡೋ ಅಂತ ಕೆಲಸ ಮಾಡ್ತೀವಿ. ಇದಕ್ಕೆ ನಾನು ವಿಶೇಷವಾಗಿ ಡಾ. ಎಂ. ಸಿ ಸುಧಾಕರ್ ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು. ಎಷ್ಟೋ ಜನ ನನ್ಗೆ ಹೇಳಿದ್ರು, ಏನಪ್ಪ ನಿಮ್ದು ಬೇರೆ ಪಕ್ಷ, ಅವ್ರದ್ದು ಬೇರೆ ಪಕ್ಷ. ಪಕ್ಷ ಯಾವುದೇ ಆಗಿರ್ಬೋದು, ದೇಶ ಕಟ್ಟಬೇಕಾದ್ರೆ ಯಾರು ಒಳ್ಳೇದು ಮಾಡಿದ್ರೆ ಅವ್ರು ಒಳ್ಳೇದು ಅಂತ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ನರೇಂದ್ರ ಮೋದಿ ಅವರು ಮುಂದೆ ನಿಂತ್ಕೊಂಡು ದೇಶದ ಪರವಾಗಿ ಯುದ್ಧಕ್ಕೆ ಸೈನಿಕರನ್ನ ಹುರಿದುಂಬಿಸ್ತಾ ಇರ್ಬೇಕಾದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವ್ರಿಗೆ ಸಪೋರ್ಟ್ ಮಾಡಿದ್ರು, ರಾಹುಲ್ ಗಾಂಧಿ ಅವರು ಸಪೋರ್ಟ್ ಮಾಡಿದ್ರು. ಇದು ನನ್ನ ದೇಶ. ಒಳ್ಳೇದು ಮಾಡಿದಾಗ ಒಳ್ಳೇದೇ, ಸರಿ ಇಲ್ಲ ಅಂತಂದಾಗ ಅದಕ್ಕೇನು ನಾವು ಅವ್ರ ಜೊತೆ ಸಂಘರ್ಷ ಮಾಡಬೇಕು, ಅದನ್ನು ಮಾಡಿದೀವಿ. ಒಳ್ಳೇದು ಮಾಡಿದಾಗ ಸರಿ ಅಂತ ಕೂಡ ಹೇಳ್ಬೇಕಾಗುತ್ತೆ.